ಎಲ್ಲರಿಗೂ ನಮಸ್ಕಾರ. ಶ್ರೀ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ಎಲ್ಲರಿಗೂ ನನ್ನ ಶುಭ ನಮನಗಳು. ಲಂಬೋದರನ ಹಬ್ಬಕ್ಕೆ ಉಬ್ಬಿ ಮಾಡಿ ಕಡುಬುಗಳ ಎಂಬ ಈ ಗಣೇಶನ ಭಕ್ತಿಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಲಂಬೋದರನ ಹಬ್ಬಕ್ಕೆ ಉಬ್ಬಿ ಮಾಡಿ ಕಡುಬುಗಳ, ಎಂಗಳೆಯರೆ ಉಡುಗೆ ತೊಡುಗೆ ತೊಟ್ಟು ನಡೆಮುಡಿಯ ಮೇಲೆ ನಡೆದು ಬಂದು ಮುದದಿ ಮಾಡಿ ಸ್ವಾಮಿ ಸೇವೆಯ, ಮುದದಿ ಮಾಡಿ ಸ್ವಾಮಿ ಸೇವೆಯ. ಲಂಬೋದರನ ಹಬ್ಬಕ್ಕೆ ಉಬ್ಬಿ ಮಾಡಿ ಕಡುಬುಗಳ, ಎಂಗಳೆಯರೆ ಉಡುಗೆ ತೊಡುಗೆ ತೊಟ್ಟು ನಡೆಮುಡಿಯ ಮೇಲೆ ನಡೆದು ಬಂದು ಮುದದಿ ಮಾಡಿ ಸ್ವಾಮಿ ಸೇವೆಯ, ಮುದದಿ ಮಾಡಿ ಸ್ವಾಮಿ ಸೇವೆಯ. ಮುದದಿ ಮಾಡಿ ಮೋದಕವ ಒದಗಿ ಬಂದ ಲಂಬೋದರನ ಹಬ್ಬಕ್ಕೆ, ಮುದದಿ ಮಾಡಿ ಮೋದಕವ ಒದಗಿ ಬಂದ ಲಂಬೋದರನ ಹಬ್ಬಕ್ಕೆ, ಮೋದಕವ ಹಬ್ಬಕ್ಕಿಟ್ಟು ನೇಮದಿಂದ ಪಾರ್ವತೀ ಪುತ್ರನನ್ನು ಬರಮಾಡಿಕೊಂಡು ಹಾರತಿ ಅಭಿಷೇಕದೊಂದೊಂದು ದಿನವು ಲಂಬೋದರನಿಗೆ ಅಂದ ಚಂದದಿಂದ ಬಂದು ಎಲ್ಲರೂ ಸ್ವಾಮಿ ಸೇವೆ ಮಾಡುತ್ತಾ, ಒಬ್ಬೊಬ್ಬರೂ ಹೆಬ್ಬುಲಿಯ ವೇಷ ಹಾಕಿಕೊಂಡು ಉಬ್ಬೇರಿ ಕುಣಿದು ದಣಿದು ಲಂಬೋದರನ ಅಡಿಗಡಿಗೂ ಶರಣು ಶರಣು ಎನ್ನುತ್ತಾ ಹರುಷದಿಂದ ಆಚರಿಸ ಬನ್ನಿರೆಲ್ಲರೂ ಲಂಬೋದರನ ಹಬ್ಬವ. ಉಬ್ಬಿ ಮಾಡಿ ಬನ್ನಿರೆಲ್ಲರೂ ಲಂಬೋದರನ ಹಬ್ಬವ. ಉಬ್ಬಿ ಮಾಡ ಬನ್ನಿರೆಲ್ಲರೂ ಲಂಬೋದರನ ಹಬ್ಬವ. ಹರ್ಷದಿಂದ ಆಚರಿಸ ಬನ್ನಿರೆಲ್ಲರೂ ಲಂಬೋದರನ ಹಬ್ಬವ. ಹರ್ಷದಿಂದ ಆಚರಿಸ ಬನ್ನಿರೆಲ್ಲರೂ ಲಂಬೋದರನ ಹಬ್ಬವ. ಲಂಬೋದರನ ಹಬ್ಬಕ್ಕೆ ಉಬ್ಬಿ ಮಾಡಿ ಕಡುಬುಗಳ, ಎಂಗಳೆಯರೆ ಉಡುಗೆ ತೊಡುಗೆ ತೊಟ್ಟು ನಡೆಮುಡಿಯ ಮೇಲೆ ಬಂದು ನಡೆದು ಬಂದು ಮುದದಿ ಮಾಡಿ ಸ್ವಾಮಿ ಸೇವೆಯ. ಎಂಗಳೆಯರೆ ಉಡುಗೆ ತೊಡುಗೆ ತೊಟ್ಟು ನಡೆಮುಡಿಯ ಮೇಲೆ ನಡೆದು ಬಂದು ಮುದದಿ ಮಾಡಿ ಸ್ವಾಮಿ ಸೇವೆಯ. ಲಂಬೋದರನ ಸ್ವಾಮಿ ಸೇವೆಯ, ಲಂಬೋದರನ ಸ್ವಾಮಿ ಸೇವೆಯ.